ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕನ್ನಡದ ಪ್ರಥಮ ಕವಯಿತ್ರಿ ಅಂತಲೇ ಹೆಸರಾಗಿರುವಂತಹ ಮಾತೆ ಅಕ್ಕಮಹಾದೇವಿಯವರು ಇವತ್ತಿನ ವಚನದಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ಎಂಥವರೊಡನೆ ಸಂಘ ಮಾಡಬೇಕು, ನಮ್ಮ ಸಂಘ ಹೇಗಿರಬೇಕು ಅನ್ನೋದನ್ನು ತಮ್ಮ ವಚನದ ಮುಖಾಂತರ ಹೇಳಿದ್ದಾರೆ. ಬನ್ನಿ ಆ ವಚನವನ್ನು ನೋಡೋಣ ಸ್ನೇಹಿತರೆ. ವಚನ ಹೀಗಿದೆ: ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದ ಕಿಡಿಯ ತೆಗೆದುಕೊಂಬಂತೆ. ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಬಲ್ಲವರೊಡನೆ ಸಂಗವ ಮಾಡಿದೆಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಬಲ್ಲವರೊಡನೆ ಸಂಗವ ಮಾಡಿದೆಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವ ಮಾಡಿದೆಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವ ಮಾಡಿದೆಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ನೋಡಿ ಎಷ್ಟು ಅದ್ಭುತವಾದ ವಚನ. ಬನ್ನಿ ಈ ವಚನದ ಅರ್ಥವನ್ನು ನೋಡೋಣ. ನಾವು ಎಂಥವರ ಸಂಘವನ್ನು ಮಾಡಬೇಕು, ಅಜ್ಞಾನಿಗಳ ಸಂಘ ಹೇಗಿರುತ್ತೆ, ಜ್ಞಾನಿಗಳ ಸಂಘ ಹೇಗಿರುತ್ತೆ, ಹಾಗೆ ಶಿವಶರಣರ ಸಂಘ ಹೇಗಿರುತ್ತೆ ಅನ್ನೋದನ್ನು ಒಂದು ತುಲನಾತ್ಮಕವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಅರಿಯದವರು ಅಂತ ಹೇಳಿದ್ರೆ ಅಜ್ಞಾನಿಗಳು. ಸಂಘ ಒಂದು ಅಜ್ಞಾನಿಗಳ ಸಂಘ. ಅಜ್ಞಾನಿಗಳ ಸಂಘವನ್ನು, ಅಜ್ಞಾನಿಗಳ ಸ್ನೇಹವನ್ನು ನಾವೇನಾದರೂ ಮಾಡಿದ್ವಿ ಅಂತ ಹೇಳಿದ್ರೆ ಆ ಸ್ನೇಹ ಹೇಗಿರುತ್ತೆ ಅಂತ ಹೇಳಿದ್ರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಈಗ ಒಂದು ಕಲ್ಲು ಮತ್ತೊಂದು ಕಲ್ಲು, ಎರಡೂ ಕಲ್ಲು ತಾಕಿದ್ರೆ ಏನಾಗುತ್ತೆ? ಕಿಡಿ ಉಂಟಾಗುತ್ತೆ. ನೋಡಿದ್ರಾ? ಎರಡೂ ಕಲ್ಲು ಇದ್ದರೆ ಅದನ್ನು ನೀವು ಕುಟ್ಟಿ ಕುಟ್ಟಿ ಪ್ರಯತ್ನಿಸಿ ಅದರಲ್ಲಿ ಬೆಂಕಿ ಬರುತ್ತೆ. ಹಾಗೆ ಅಜ್ಞಾನಿಗಳ ಸಂಘವನ್ನು ಮಾಡಿದ್ರೆ ಕಲ್ಲು ತಾಗಿ ಕಿಡಿಯ ಹುಟ್ಟಿದ ಹಾಗೆ ಆಗುತ್ತೆ. ಬಲ್ಲವರೊಡನೆ ಸಂಗವ ಮಾಡಿದೆಡೆ, ಬಲ್ಲವರು ಅಂತ ಹೇಳಿದ್ರೆ ಜ್ಞಾನಿಗಳು, ತಿಳಿದಂಥವರು, ಅಂಥವರ ಒಂದು ಸಂಘವನ್ನು, ಅಂಥವರ ಒಂದು ಸಹವಾಸವನ್ನು ನಾವು ಮಾಡಿದ್ರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಯಾರು ಒಂದು ತಿಳಿದಂಥವರು ಇರ್ತಾರೆ ಅಲ್ವಾ, ಬಲ್ಲವರು ಇರ್ತಾರೆ, ಅಂಥವರ ಸ್ನೇಹವನ್ನು ಮಾಡಿದಾಗ ನಮಗೇನಾಗುತ್ತೆ ಅಂದರೆ ಹೇಗೆ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಮೊಸರನ್ನು ಕಡೆದು ಹೇಗೆ ನಾವು ಬೆಣ್ಣೆಯನ್ನು ತೆಗಿತೀವಿ ಹಾಗೆ ಅಲ್ವಾ, ಅದೇ ರೀತಿ ನಮ್ಮ ಜೀವನ ಇರುತ್ತೆ. ಅಂದರೆ ಇಲ್ಲಿ ಮೊಸರು ಕೂಡ ಹಿತ, ಬೆಣ್ಣೆ ಕೂಡ ಹಿತ ಅಲ್ವಾ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಕ್ಕಮಹಾದೇವಿಯವರು ಅಂದರೆ, ತಿಳಿದಂಥವರ ಸ್ನೇಹವನ್ನು ಮಾಡ್ತಾರೋ ಅವರ ಜೀವನಕ್ಕೆ ಹಿತ ಇರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಜ್ಞಾನಿಗಳ ಸಂಘವನ್ನು ಮಾಡಿದಾಗ ನಮ್ಮ ಜೀವನದಲ್ಲಿ ಹಿತ ಬರುತ್ತೆ ಮತ್ತು ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅರಿಯದವರೊಡನೆ ಸಂಗವ ಮಾಡಿದ್ರೆ, ಅಲ್ಲಿ ಅಜ್ಞಾನಿಗಳ ಸಂಘವನ್ನು ಮಾಡಿದ್ರೆ ಒಂದು ಕಲ್ಲು ಇನ್ನೊಂದು ಕಲ್ಲು ತಾಗಿದಾಗ ಹೇಗೆ ಬೆಂಕಿ ಬರುತ್ತೋ ಹಾಗೆ ಅಜ್ಞಾನಿಗಳ ಸಹವಾಸ ಕಲ್ಲುಗಳ ಒಂದು ಕಿಡಿಯನ್ನು ಉಂಟು ಮಾಡುತ್ತೆ. ಅದೇ ನಾವು ಬಲ್ಲವರೊಡನೆ ಜ್ಞಾನಿಗಳೊಡನೆ ಸಹವಾಸ ಮಾಡಿದ್ವಿ ಅಂತ ಹೇಳಿದ್ರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದುಕೊಂಡಂತೆ ಅಂತ ಹೇಳ್ತಾರೆ. ಹಾಗೆ ಬೆಣ್ಣೆ ಕೂಡ ಹಿತ, ಮತ್ತು ಮೊಸರು ಕೂಡ ಹಿತ. ಜ್ಞಾನಿಗಳ ಸಹವಾಸ, ಬಲ್ಲವರ ಸಹವಾಸ ನಮಗೆ ಯಾವಾಗಲೂ ಕೂಡ ಬೆಣ್ಣೆ ಮೊಸರಿನಂತೆ ಹಿತವಾಗಿರುತ್ತೆ ಚನ್ನಮಲ್ಲಿಕಾರ್ಜುನಯ್ಯ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗೆ ಮತ್ತೆ ಕೊನೆಯನಾಗಿ ಏನು ಹೇಳ್ತಿದ್ದಾರೆ ನೋಡಿ, ನಿಮ್ಮ ಶರಣರ ಸಂಗವ ಮಾಡಿದೊಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಇನ್ನು ನಾವೇನಾದರೂ ಶಿವಶರಣರ ಸಹವಾಸವನ್ನು ಬಿಟ್ವಿ ಅಂತ ಹೇಳಿ ಅಂದ್ಕೊಳ್ಳಿ, ಆಗ ನಮ್ಮ ಜೀವನ ಹೇಗಿರುತ್ತೆ ಅಂತ ಹೇಳಿದ್ರೆ ಕರ್ಪೂರದ ಗಿರಿ. ಕರ್ಪೂರ ಅಂತ ಹೇಳಿದ್ರೆ ದೇವರ ಪೂಜೆಗೆಲ್ಲ ಮನೆಯಲ್ಲಿ ಉಪಯೋಗಿಸ್ತಾರೆ ನೋಡಿ, ಆ ಕರ್ಪೂರ, ಕರ್ಪೂರದ ಗಿರಿ ಅಂದರೆ ಕರ್ಪೂರದ ಪರ್ವತ. ನೀವು ಕರ್ಪೂರದ ಪರ್ವತಕ್ಕೆ ಬೆಂಕಿಯನ್ನು ಇಟ್ಟಾಗ ಕರ್ಪೂರವನ್ನು ಸಂಪೂರ್ಣವಾಗಿ ಹುರಿದು ಹೋಗುತ್ತೆ ಅಲ್ವಾ? ಅಲ್ಲೇನಾದರೂ ಸ್ವಲ್ಪವೂ ಕೂಡ ಏನಾದರೂ ಉಳಿಯುತ್ತಾ? ಉಳಿಯೋದಿಲ್ಲ. ಆ ಕರ್ಪೂರದ ಗಿರಿ ಸಂಪೂರ್ಣವಾಗಿ ಹೇಗೆ ಉರಿಯುತ್ತೋ ಹಾಗೆ ನಾವು ಶಿವಶರಣರ ಸ್ನೇಹವನ್ನು ಮಾಡಿದ್ರೆ, ಪರಮಾತ್ಮನನ್ನೇ ನಂಬಿರ್ತಕ್ಕಂತಹ ಶಿವಶರಣರ ಸಂಘವನ್ನು ನಾವು ಮಾಡಿದ್ರೆ ನಾವು ಕೂಡ ಶರಣರೇ ಆಗ್ತೀವಿ. ಕರ್ಪೂರದ ಗಿರಿ ಹೇಗೆ ಮೌನವಾಗಿ ಕರೆದು ಕರಗಿ ಹೋಗುತ್ತೋ ಹಾಗೆ ನಮ್ಮ ಬದುಕು ಕೂಡ ನಿರಾಳವಾಗಿ ನಿಶ್ಚಿಂತವಾಗುತ್ತೆ ಅಂತ ಹೇಳ್ತಾರೆ. ಹೇಗೆ ಕರ್ಪೂರದ ಪರ್ವತಕ್ಕೆ ಉರಿತಾಗಿದ್ರೆ ಹೇಗೆ ಅದು ಸಂಪೂರ್ಣವಾಗಿ ಉರಿದು ನಿರಾಳವಾಗಿ ನಿಶ್ಚಿಂತವಾಗಿರುತ್ತೋ ಹಾಗೆ ನಾವು ಕೂಡ ಶಿವಶರಣರ ಸಂಘದಲ್ಲಿ ಇರಬೇಕು. ಆಗ ನಮ್ಮ ಬದುಕು ಕೂಡ ನಿಶ್ಚಿಂತತೆಯಿಂದ ನಿರಾಳವಾಗಿ ಇರುತ್ತೆ ಅಂತ ಹೇಳಿ ಈ ಒಂದು ವಚನದಲ್ಲಿ ಅಕ್ಕಮಹಾದೇವಿಯವರು ಹೇಳ್ತಿದ್ದಾರೆ. ಅಕ್ಕಮಹಾದೇವಿಯವರು ತಮ್ಮ ಜೀವನದಲ್ಲಿ ತಮಗೆ ಎಷ್ಟೇ ತೊಂದರೆ ತಾಪತ್ರಗಳು ಬಂದರೂ ಕೂಡ ಏನಕ್ಕೂ ಜಗ್ಗದೆ ನಾವು ಧೈರ್ಯವಾಗಿ ಇರಬೇಕು, ನಮ್ಮ ತನವನ್ನು ನಾವು ಬಿಟ್ಟುಕೊಡಬಾರ್ದು. ಹಾಗೆ ಹಿಂದಿನ ಜನ್ಮದಲ್ಲಿ ನಾವು ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ ಆ ದೇವರು ನಮ್ಮನ್ನು ಕ್ಷಮಿಸ್ತಾನೆ, ಹಾಗೆ ನಮಗೆ ಕೈ ಹಿಡಿದು ಕಾಪಾಡ್ತಾನೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಈ ವಚನಗಳಲ್ಲಿ ಈ ಜ್ಞಾನಿಗಳ ಮತ್ತು ಒಂದು ಅಜ್ಞಾನಿಗಳ ಸಂಘ ಹೇಗಿರುತ್ತೆ, ಹಾಗೆ ಶಿವಶರಣರ ಸಂಘವನ್ನು ಮಾಡಿದ್ರೆ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಮೋಕ್ಷವನ್ನು ಪಡ್ಕೋಬಹುದು, ನಿಶ್ಚಿಂತತೆಯಿಂದ ಯಾವ ರೀತಿ ಇರಬಹುದು ಅನ್ನೋದನ್ನು ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂತಹ ಅದ್ಭುತವಾದ ವಚನ ಮತ್ತು ಭಾವಾರ್ಥದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.